ಈಗ ಯಾರು ನಮ್ಮ ತಂಬಕ್ಕಾಗೋತ್ತಮ್ಮ? ಹ್ಞೂ, ನಾವು ಇವಾಗ ಹೋಗಿ ನೋಡ್ಕೊಂಬಂದ್ವಿ. ಎಲ್ಲ ನಾವು ಕೊಯ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಆದರೆ ಯಾರೋ ರಾತ್ರಿ ರಾತ್ರಿನೇ ನೋಡು, ರಾತ್ರಿ ಹೊತ್ನಾಗ ಹೋಗಿ ಹೊಲ್ದಾಗಳ್ದು ಅಡಿಕೆ ಎಲ್ಲ ಕಳ್ತನ ಮಾಡ್ತಾರಂದ್ರೆ ಇನ್ನು ಎಷ್ಟ್ರ ಮಟ್ಟಿಗೆ ಇರ್ಬೇಕು, ಇನ್ನು ಎಂತೆಂಥ ಜನ ಇರ್ತಾರಮ್ಮ ತಾಯಿ ಅಮ್ಮಂಗಾಗುತ್ತೆ.
ಅಡಿಕೆ ತೋಟ ಸೆನಕೈತಲ್ಲ, ಅದು ನೋಡೇ ಸಹಿಸ್ಕೆಮಕ್ಕಾಗಲ್ಲ ಮನ್ಯಾಡ್ರಿಗೆ. ಥೂ, ಅದು ನನ್ನ ಮಕ್ಕಳು ಅಲ್ಲ, ರಾತ್ರಿ ಹೊತ್ನಾಗ ಅಡಿಕೆನ ಹೆಂಗೆ ಕೊಯ್ಕೊಂಡು ಹೋಗಿದ್ದಾರತ್ತು. ಹಾಂ, ಇನ್ನೊಂದು 2 ದಿನ ಬಿಟ್ಟು ಬತ್ತೀವಿ ಅಂತೇಳಿ, ನಾಳೆ ಕನ್ನಡದ ಬತ್ತೀವಿ ಅಂತ ಹೇಳಿದ್ರು. ಬುಧವಾರ ತಪ್ಪಿರ್ ಗುರುವಾರ ಬತ್ತೀವಿ ಅಂತ ಹೇಳಿದ್ರು. ಅಡಿಕೆ ಕೊಯ್ಕೊಂಡು ಹೋಗಕ್ಕೆ ಆಲೆ ಎಲ್ಲ ನುಣ್ಣು ಕೊಯ್ಕೊಂಡು ಹೋಗ್ಯಾವ್ರಿ. ಅದು ಯಾ ನನ್ನ ಮಕ್ಳು ಕೊಯ್ಕೊಂಡು ಹೋದ್ರೆ ಏನೋ, ರಾತ್ರಿ ಹೊತ್ನಾಗ ಹೆಂಗೆ ಕಾತ್ಕೊಂಡು ಕುಕ್ಕಮಕ್ಕಾಗುತ್ತೆ? ಹೊಲ್ದುಗಳಕ್ಕೆಲ್ಲ CC camera ಹಾಕ್ಸೋಕ್ಕಾಗುತ್ತೆ? ಹಾಕ್ಸಕ್ಕಂತೂ ಆಗಲ್ಲ. ಹ್ಞೂ, ಹಾಕ್ಸಕ್ಕೆಲ್ಲ ತಕೋ ಎಲ್ಲ CC camera ಹಾಕ್ಸ್ಕೊಂಡು ಕಾಪ್ರ ಮಾಡ್ಬೇಕಂದ್ರೆ ಹೆಂಗಾಗುತ್ತೆ ಇವಾಗಿನ ಕಾಲ್ದಾಗ? ಥೂ, ಎಲ್ಲೋದ್ರೂ ಬರೀ ಕಳ್ತನ ಕಳ್ತನ ಕಳ್ತನ, ಎಲ್ಲೋದ್ರೂ CC ಕ್ಯಾಮ್ರಾಗಳು ಹಾಕ್ಸ್ಕೊಂಡು. ಅಯ್ಯಪ್ಪ, ಮೊದಲೆಲ್ಲ ಇಂಥವು ಯಾತೂ ಇರಲಿಲ್ಲಪ್ಪ. ರಾಮ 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 ರಾಮ. ಯಾಕ್ ದೀಪಮ್ಮ, ಯಾಕೆ ಹಿಂಗೆ ಬೈಕೆಂತೀರ? ಹೊಲ್ತಕ್ಕೆ ಹೋಗಿದ್ವಲ್ಲ, ನಿನ್ನ ಅಂಗಡಿ ತಕೊಂಡ್ರು ಸೀಕು ಕಳತ್ತೆ ಇಲ್ಲಿ ಅಂತೇಳಿ ಅಂಗಡಿ ತಕೊಂಡ್ರು ಸಿ ನಾವು ಹೊಲ್ತಕ್ಕೆ ಹೋಗಿದ್ವಲ್ಲ, ಅಡಿಕೆ ಕೊಯ್ಯಾರು ಬರ್ತಾರೆ ನಾನು ನೋಡ್ಕೊಂಬರೋಣ ಅಂತೇಳಿ ಅಡ್ಡಸ್ಕೆಲ್ಲ ಬತ್ತೀವಿ ಅಂತ ಹೇಳಿದ್ರು. ನೋಡ್ಕೊಂಬರೋಣ ಅಂತ ಹೋಗಿದೀವಿ. ಅಡಿಕೆ ಎಲ್ಲ ನುಣ್ಣು ಕೊಯ್ಕೊಂಡು ಹೋಗ್ಯವ್ರು ಯಾರ ರಾತ್ರಿ ಹೊತ್ನಾಗ. ಅಡಿಕೆ ಕೊಯ್ಯಾರಿ ಫೋನ್ ಮಾಡಿದ್ಕೆ, ನೀವೇನಾನ ಬಂದು ಕೊಯ್ಕೊಂಡು ಹೋದ್ರೆ ನನ್ನ ಹೆಸಂದ್ರೆ, ಇಲ್ಲ ಕಣಕ, ನಾವು ಫೋನ್ ಮಾಡ್ದಲ್ಲೇ ಬತ್ತೀವಿ ನಿಮಗೆ, ನಾವ್ಯಾತ ಕೊಯ್ಕೊಂಡು ಹೋಗೋಣ, ನಾವು ಕೊಯ್ಕೊಂಡು ಹೋಗಿಲ್ಲ ಕಣಕ ಅಂತಾರೆ. ಅಡಿಕೆ ಎಲ್ಲನ ಕೊಯ್ಕೊಂಡು ಹೋಗಿದಾರೆ ಕಣತೆ. ನೋಡು, ಎಷ್ಟೋ ಒಂದು ದುಡ್ಡಿಂದು ಅಡಿಕೆ ಇವತ್ತು ಹೆಂಗಲ್ಲ ಅಂದ್ರೆ ಒಂದು 2 ಲಕ್ಷ ರೂಪಾಯಿ ಒಂದೊಂದು ಕೊಯ್ಲಿಂದು ಕೊಯ್ಕೊಂಡು ಹೋಗಾರು. ಅಲ್ಲ ನೋಡಿ, ಇವತ್ತು ಅಡಿಕೆ ದುಡ್ಡು ಇವತ್ತು ನಮ್ಗೆ 1 ರೂಪಾಯಿ ದುಡ್ಡು ಇಲ್ದಂಗೆ ಮಾಡಿರಲ್ಲ. ಯಾತಮ್ ದೀಪಮ್ಮ? ನಾನೇ ಬರೋಣ ಅಂತ ಇದ್ದೆ ಕಣಜ್ಜಿ, ನೀನೇ ಬಂದೆ ಅಷ್ಟೊತ್ತಿಗೆ. ಕಟ್ಟೂರಕ್ ನನ್ನ ಮಕ್ಕಳು ಮನೆ ಆಳ್ರು, ಮನೆ ಆಳ್ ನನ್ನ ಮಕ್ಕಳು ಮನೆ ಹಾಳು ಮಾಡೋಕ್ಕಾಗಿ ಕಾತ್ಕೊಂಡಿರ್ತಾರೆ ಅರ್ಧನ. ನನ್ನ ಒಂದಿಟ್ಟು ಸಿಕ್ಕಿರ್ ಸಾಕು ಉದ್ಧಾರ ಆಗ್ತಾ ಇದ್ದಾರೆ ಅಂದರೆ ಏನನ ಮಾಡಿ ಕೆಡ್ಸೋಣ, ಏನನ ಮಾಡಿ ಹಾಳು ಮಾಡೋಣ ಅಂತ ಕಾಯ್ತಿರ್ತಾರೆ ಮನೆ ಹಾಳು ನನ್ನ ಮಕ್ಕಳು. ಅವ್ರ ಮನೆ ಹಾಳಾಗುವಾಗ ನೆಗದು ಬಿದ್ದುವಾಗ ನೋಡೇ ಲಸ್ಮಕ್ಕ, ಯಾರ ನಮ್ಮ ಹೊಲ್ದಾಗೆ ಅಡಿಕೆ ಏನೆಲ್ಲ ನಾನು ನುಣ್ಣು ಕೊಯ್ಕೊಂಡು ಹೋಗ್ಯವ್ರಂತೆ. ಅಲ್ಲ ನೋಡು, ಅಡಿಕೆ ತೋಟನೂ ಬಿಡಲ್ವಲ್ಲ ನೋಡು. ಅಲ್ಲೇ ಅಡಿಕೆ ರೇಟು ಜಾಸ್ತಿ ಆಗಿರೋದಕ್ಕೆ ಇವಾಗ ಅಲ್ಲೇ ಅದನ್ನು ಮಾಡಕ್ಕೆ ನಿಂತ್ಕೊಂಡ್ರು. ಹ್ಞೂ, ಇನ್ನೆಲ್ಲ ಆಯಿತು, ಇನ್ನು ಈ ಪಾಠ ಅದನ್ನು ಮಾಡೋಣ ಅಂತ. ಥೂ, ಇನ್ನೆಂತೆಂಥ ಜನ ಇರ್ತಾರೆ ಏನು. ಏ ಹೋಗು.
ಯಾತಮ್ಮ ಲಸ್ಮಕ್ಕ, ಎಲ್ಲ ಹಿಂಗೆ ಮಾತಾಡ್ತೀರಾ?
ತಿಳ್ಕಂಡ್ ಮಾಮ, ಹೊಲ್ದಾಗೆ ಯಾರನ ಅಡ್ಕೆನ ಕೊಯ್ಕೊಂಡು ಹೋಗ್ಯಾವ್ರಿ ರಾತ್ರಿ ಹೊತ್ನಾಗ. ನಾವು ನೆನ್ನೆಸಿನ ಬಂದು ತೋಟ ಕೊಟ್ಟಿರೋರು ಅವ್ರೇನಾನ ತೋಟ ತಂಡಿರೋರು ಅವ್ರೇನಾನ ಕೊಯ್ಕೊಂಡು ಹೋಗ್ಯವ್ರೇನೋ ಅಂತ ನಾವಿದ್ವಿ. ಇಲ್ಲ ಕಣಕ್ಕ, ನಿಮಗೆ ಫೋನ್ ಮಾಡ್ದಲ್ಲೇ ಬರಾನೆ, ಇಲ್ಲ ನಾವು ಕೊಯ್ಕೊಂಡು ಹೋಗಿಲ್ಲ ಅಂತ ಹೇಳ್ತಿದ್ರ ಅವರು.
ಅಯ್ಯೋ ದೇವ್ರಿ, ಅಲ್ಲ ರಾತ್ರಿ ಹೊತ್ನಾಗ ಹೆಂಗೆ ಅಡಿಕೆ ಕೊಯ್ಕೊಂಡು ಹೋದ್ರಮ್ಮ? ಅಯ್ಯೋ ದೇವ್ರಿ, ಇದೇನು ಇದು ಹಿಂಗೆ ಹೇಳ್ತಾ ಇದೆಯಾ? ಯಾವತ್ತೂ ಹಿಂಗಾಗಿರ್ಲಿಲ್ಲ ನಮ್ಮ ಹೊಲ್ದುಗಳಾಗೆ.
ನಾವು ಈಗಿನ ಹೋಗಿದ್ವಿ, ಬೆಳಗ್ಗೆ ಬತ್ತೀವಿ ಅಂತ ಅಂದಿದ್ರು. ಅದಕ್ಕೆ ಮತ್ತೆ ನಾತ ಅಂಗಡಿ ತೆಗಿರತ್ತೆ ಅಂತೇಳಿ ಮತ್ತೆ ಕುಂಡ್ರಿಸಿ ನಾವು ಹೋಗಿ ಬಂದ್ವಿ. ಹೋಗಿ ನೋಡ್ತೀವಿ, ಎಲ್ಲ ಕೊಯ್ದೆವು ರಾತ್ರಿ ಎಲ್ಲಾನ. ನೆನ್ನೆ ಸಿನ್ನ ಸಾಯಂಕಾಲ ಹೋಗಿದ್ದೀಯಪ್ಪ, ಇಲ್ಲಪ್ಪ ಕೊಯ್ದಿರ್ಲಿಲ್ಲ ಅಂತ ಹೇಳ್ತು. ರಾತ್ರಿ ಎಲ್ಲನ ಕೊಯ್ಕೊಂಡು ಕಳ್ತನ ಮಾಡ್ಕೊಂಡು ತಗೊಂಡೋಗ್ಯವ್ರಿ. ಅದ್ಯಾ ನನ್ನ ಮಕ್ಕಳು ಅಂತ ಗೊತ್ತಾಗಬೇಕು ಏನಿಲ್ಲ ನೋಡೆಲ್ಲ ತಗೋ CC camera ಹಾಕ್ಯಮಕ್ಕಾಗುತ್ತೆ. ಹಾಂ, ಹೊಲ್ಗೊಳಗೆಲ್ಲ ಇಂಥ ಮಾಡಕ್ಕೆ ನಿಂತ್ಕೊಂಡ್ರೆ ಇವಾಗ ಹೆಂಗೆ ಮಾರಾಯ?
ರಾಮ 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 ರಾಮ, ಕಳ್ತನ ಕಳ್ತನ, ಮೋಸ ಸುಲಿಗೆ ಕಳ್ತನ ಇದೇ ತುಂಬೈತಲ್ಲ ಇಡೀ ಪ್ರಪಂಚ. ಥೂ, ಏ ಹೇಳು, ಇನ್ನೆಂತೆಂಥ ಜನ ಇರ್ತಾರೆ ಏನ ಕಣಮ್ಮ ತಾಯಿ. ಏ ಹೋಗು, ಬರೀ ಇವಾಗಿನ ಕಾಲದಾಗೆ ಬರೀ ಇವೇನೆ.
ಯಾರು ನಂಬಕ್ಕಾಗಲ್ಲ, ಗೊತ್ತಿಲ್ದಲ್ಲೇ ಇಂತಾರೆ ಅಂತೇಳಿ ನಾವು ಯಾವುದೇ ಕಾರಣಕ್ಕೂ ಯಾತು ಮಾತಾಡೋಕ್ಕಾಗಲ್ಲ. ಈಗ ತಿಳ್ಕೊಂಡಿದ್ರೆ ಮಾತಾಡ್ಬೋದು, ತಿಳ್ಕೊಂಬಿಲ್ಲ ಅಂದ್ರೆ ನಾವು ಹೆಂಗೆ ಮಾತಾಡೋಕ್ಕಾಗುತ್ತೆ ಹೇಳು? ಯಾತು ಮಾತಾಡೋಕ್ಕಾಗಲ್ಲ.
ನೋಡು, ಅವರು ಬಂದರೆ ಅಡಿಕೆ ತೋಟ ತಗೊಂಡಿರೋರು ಅವ್ರು ಸುಮ್ಮನೆ ಬಿಡ್ತಾರೆ ನಮ್ಮನ್ನು? ನೋಡು, ಇವಾಗ ನಾವು ತೋಟ ತಗೊಂಡಿದೀವಿ ದುಡ್ಡು ಕೊಟ್ಟು, ಇವಾಗ ನೋಡಿದ್ರೆ ಕಾಯಿಲ್ಲ, ನಾವು ಯಾಕೆ ಕೊಯ್ಕೊಂಡು ಹೋಗೋಣ ಅಂತ ಕೇಳ್ತಾರೆ. ನಾವು ಅವಾಗ ಏನು ಮಾಡೋಣ? ಹಾಂ ಹೇಳಮ್ಮಮ್ಮ, ಏನು ಮಾಡೋಣ ಅಂತ ನಾವಿವಾಗ?
ಅದೇ ಮತ್ತೆ ಏನು ಮಾಡೋಕ್ಕಾಗಲ್ಲಮ್ಮ. ಅಣ್ಣ ನೋಡು, ಮತ್ತೆ ಅವ್ರು ದುಡ್ಡು ಕೊಟ್ಟಿರೋರು ಸುಮ್ಮನೆ ಬಿಡ್ತಾರೆ? ಸುಮ್ಮನೆ ಬಿಡಲ್ಲ ಅವರು. ದುಡ್ಡು ವಾಪಸ್ ಕೊಡ್ರಿ ಅಂತಾರೆ. ನೋಡಿ, ಅಡಿಕೆ ಇಲ್ಲ, ನಾವು ಅಡಿಕೆ ಲಕ್ಷಾಂತರ ರೂಪಾಯಿ ಗಟ್ಟಲೆ ಕೊಟ್ಟು ತೋಟ ತಗೊಂಡಿದೀವಿ, ಅಡ್ಕಿಲ್ಲ ಪಡ್ಕಿಲ್ಲ ಅಂತಾರೆ. ಅವಾಗ ಏನು ಮಾಡೋಕ್ಕಾಗಲ್ಲ.
ಲಾಸ್ಟ್ನೇ ಕೊಯ್ಲು ಕೊಯ್ಕೊಂಡು ಹಂಗೇನೆ ಇನ್ನೇನು ಜನವರಿಯಿಂದನೂ ತಿರ್ಗಿ ತೋಟ ಮಾತಾಡೋಣ, ಜನವರಿಯಿಂದ ಜನವರಿ ತಕನ ತಿರ್ಗಿ ಮಾತಾಡೋಣ, ನಮಗೆ ಕೊಡ್ರಿ, ಯಾರಿಗೂ ಕೊಡಬೇಡ್ರಿ, ನಾವು ಭಾಳ ದಿನದಿಂದನೂ ನಿಮ್ಮ ಹೊಲ ಎಲ್ಲ ತಕೊಂತ ಇದೀವಿ ತೋಟನ, ಬೇರೆ ಯಾರಿಗೂ ಕೊಡಬೇಡ್ರಿ ಅಂತ ಹೇಳಿದ್ರು ಸಣ್ಣಪ್ಪ ಮಾಮ. ಅದಕ್ಕೆ ನಾವು ಬಿಡು ಅವ್ರಿಗೆ ಕೊಡೋಣ ಬಿಡು, ಮಾತಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿ ನಾವಿದ್ರೆ ಇವರು ಹಿಂಗೆ ಮಾಡ್ತಾ ಇದ್ದಾರೆ. ಅಲ್ಲ ನೋಡಿ, ಇವಾಗ ನಮ್ಗೆ ಹೆಂಗೆ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಹಂಗಾಗೈತಿ. ಅಲ್ಲ ಇವಾಗ ಅವ್ರಿಗೆ ಏನು ಹೇಳೋಣ ಅಂತ ನಾವು ಇವಾಗ ದುಡ್ಡು ಅದು ಏಟ್ ಕೇಳ್ತಾರೆ, ಅದು ಲಾಸ್ಟ್ನೇ ಕೊಯ್ಲು ಬೇರೆ, ಏನು ಅಡ್ಕೆನೂ ಇಲ್ಲ ಏನಿಲ್ಲ. ಇವಾಗ ಸುಮ್ಮನೆ ನಾವು ಇವಾಗ ಅವ್ರಿಗೆ ಅವ್ರ ತಪ್ಪ ಪರದಾಡ್ಬೇಕಾಗುತ್ತೆ. ಇವಾಗ ತೋಟ ಕೊಟ್ಟಿರೋರ್ತಾಗೆ ನೋಡು, ನಮ್ಗೆ ಅಡ್ಕೆನೂ ಇಲ್ಲ ಅಂತಾರೆ, ದುಡ್ಡು ಕೊಡ್ರಿ ಅಂತಾರೆ, ದುಡ್ಡು ಏಟ್ ಅಂತ ಕೊಡೋಕ್ಕಾಗುತ್ತೆ ನಾವು ಇವಾಗ ವಾಪಸ್? ಅಯ್ಯೋ, ಇದು ಒಳ್ಳೆ ಸವಸ ತೊಂಬಂಗಾಕೈತೆ ನಮ್ಗೆ ಇವಾಗ. ನೋಡಪ್ಪ, ರಾತ್ರಿ ಹೊತ್ನಾಗ ಎದ್ದು ಕೂತ್ಕೊಂಡು ಕಳ್ಳರು ನಡಿಬೇಕಂದ್ರೆ ಆಗುತ್ತೆ? ಹಾಂ, ಈಗ ಪಾಟಿ ಸೊಳಗಾಲ್ದಾಗೆ ಎಲ್ಲ ಮನಿಕೊಂಡಿರ್ತಾರೆ ಒಳಗೆ, ಯಾರು ಇನ್ನೇನು ಬಂದೆ ಯಾರು ಬರ್ತಾರೆ ಅಲ್ಲಿ ತಕ್ಕೊಂಬಂದು ನೋಡ್ಕೊಂಡಿದ್ದು. ಈ ಪಾಟಿ ಸೊಳಿಗೆ ಯಾರು ಹೋಗ್ತಾರೆ ಹೊಲ್ದ್ಗಳಕ್ಕೆ? ಯಾರು ಹೋಗಲ್ಲ ರಾತ್ರಿ ಹೊತ್ನಾಗ. ಅದಕ್ಕೆ ನೋಡ್ಕೊಂಡಿದ್ದು ಮಾಡಿದಾರೆ ಇಲ್ಲಿ.
ಸೋಳಿಗಾಲ 8 ಗಂಟೆ ಮುದ್ರಿಕೆಣಾರು ಯಾರು ಎದ್ದಳ ಕಣಮ್ಮ. 8 ಗಂಟೆ ಮನೆ ಒಳಗೆ ಸೇರ್ಕೊಂತಾರೆ. ಬೇಸಿಗೆಗಾದ್ರೂ ಒಂದು ಹೊತ್ತು 11 ಗಂಟೆ ತನಕ ಎದ್ದಿರ್ತಾರೆ ಎಲ್ಲರೂ. ತನ್ವಾಗೆ ಉಸೋ ಪುಸೋ ಅನ್ಕೊಂಡು ಹೊರಪರ ಮನಿಕೆಂತಾರೆ. ಸೆಕಿಗೆ ಹೊತ್ಕೊ ಒಳಗೆ ಒಟ್ಟು ಪ್ಯಾನಿಂಗ್ ಗಾಳಿ ಅದು ಇದು ಅಂತೇಳಿ ಎಲ್ಲನ ಒಳ ಮನಿಕೆಮಲ್ಲ, ಹೊರ ಮನಿಕೆಂತಾರೆ. ಒಂದಿಟ್ಟು ಎದ್ದಿರ್ತಾರೆ ಜನ. ಈ ಸೋಳಿಗೆ ಹೊತ್ಕು ಯಾರು ಎದ್ದಿರಲ್ವಲ್ಲ. ಹೊಲ್ಗೊಳಕ್ಕಾಗ ಎದ್ದಿದ್ರು ಆಟತ್ನಾಗ ಯಾರು ಹೋಗ್ತಾರೆ? ಸುರ್ವತ್ನಾಗ ಯಾರು ಹೋಗಲ್ಲ ಅಂಬೋದು ಗೊತ್ತು. ನನ್ನ ಮಕ್ಳು ಯಾವ ನನ್ನ ಮಕ್ಳು ಮಾಡ್ಯಾವ್ರಿ. ಅದು ಯಾವ ನನ್ನ ಮಕ್ಳು ಮಾಡಿದ್ರೆ ಏನು ಗೊತ್ತಿಲ್ದಲೆ ಮಾತಾಡಕ್ಕೆ ಕಣಮ್ ಲಸ್ಮಕ್ಕ. ಇಂಥವ್ರು ಮಾಡಿರುವಂಥದ್ದು ಏನು ಸುಳಿ ಆತನ ಒಂದಿಟ್ಟು ಸಿಕ್ಕಿದ್ರೆ ಮಾತಾಡ್ಬೋದು. ಏನು ಗೊತ್ತಿಲ್ದಲೆ ಏನು ಮಾತಾಡೋಕ್ಕಾಗುತ್ತೆ? ಯಾರು ನಂಬಕ್ಕಾಗಲ್ಲ. ಅದು ಯಾವಳು ಯಾವನ್ ಮಾಡ್ಯಾವಳೆ ಅಂತ ಹೇಳಿ ಗೊತ್ತಾಗ್ಬೇಕು. ಏನಿಲ್ಲ, ಕಾಪಾಡ್ಕೊಡ್ಬಿಡ್ತೀನಿ. ಅದು ಯಾವನ್ ಮಾಡ್ಯಾರ ಎಂಬುದು ಗೊತ್ತಾಗತ್ತಕ ನನ್ಗೆ ಗೊತ್ತಾಗ್ಬಿಟ್ರೆ ಏನು ಚಟ್ನಿ ಚಟ್ನಿ ತೆಗೆದು ಹೊಡೆದು ಬಿಡ್ತೀನಿ. ಮತ್ತೆ ಮಿಷ್ನೆಲ್ಲ ಅಪ್ಪಚ್ಚ ಬಿಡ್ಬೇಕು, ಹಂಗೆ ಹೊಡೆದು ಬಿಡ್ತೀನಿ ನಾನು. ಯಾವಳು ಅಂತ ಗೊತ್ತಾಗ್ಬೇಕು, ಅದು ಯಾವನ್ ಯಾವಳು ಅಂತ.
ಹುಡ್ಗನ ಕೈಗೆ ಸಿಕ್ಬಿಟ್ರೆ ಅವ್ರು ಏನಿಲ್ಲ. ಹಾಂ, ಅವನು ಇವಾಗ ಅದು ಯಾರಂತ ಗೊತ್ತಾಗಬೇಕು, ದಿವಸ ಸುಳುವು ಸಿಗಬೇಕು, ನಾವೇನು ಬಿಡಲ್ಲ. ಅಲ್ಲ ನೋಡಿ, ನಮಗೆ ಬಂದಿರೋಂಥ ತೋಟನೂ ಇವಾಗ ಹಿಂಗೆ ಮಾಡಿದಾರಲ್ಲ.
ಮಾಡಬಾರ್ದು ಯಾರೇ ಆಗಲಿ, ಒಟ್ಟಿಗೆ ಅನ್ನ ತಿಂಬ ಜನ ಅದು ಇಂಥ ಮಾಡಬಾರ್ದು, ಥೋ ಮಾಡಬಾರ್ದು, ಇಂಥ ಮಾತ್ರ ಮಾಡಬಾರ್ದು. ಯಾರೇ ಆಗಲಿ ಥೋ ಹಿಂಗೆ ಮಾಡಬಾರ್ದು ಹೇಳು.
ಮಾಡಬಾರ್ದು ಅಂದ್ರೆ ಕೇಳ್ತಾರೆ ಸಣ್ಣಪ್ಪಣಯ್ಯ? ಕೇಳಲ್ಲ, ಮಾಡೇ ಮಾಡ್ತಾರೆ. ಓ, ನಾವ್ಯಾತಕ್ಕಿಂತ ಮಾಡ್ದಂಗೆ ಬಿಡ್ತೀವ, ರೇಟನ ಬೈಕಂಬ್ಳ ನಾವು ಮಾಡಂತ ಬದುಕು ನಾವು ಮಾಡ್ತೀವಿ ಅಂತಾರ ಅಂತ ಜನಗಳಿವಾಗ.
ಯಾರಂತ ತಡಿ ನೋಡ್ತೀನಿ ಅದಿಲ್ಲ. ಏನಾನ ಮಂಜುನ ಯಾರನ್ನ ಗುಂಡಪ್ಪನ ಯಾರನ್ನ ಕೇಳ್ತೀನಿ, ಯಾರನ್ನ ಬಂದಿದ್ರೇನಲ್ಲ ನಮ್ಮ ಹೊಲ್ದ ಕಡಿಕೆ ಅಂತ.
ಏ ಅವಳೇ ಕಣೆ ಮಾಡಿರೋದ, ಸವಿತಾನೇ ಮಾಡಿರೋದು ಲಸ್ಮಕ್ಕ, ಅವಳೇ ಮಾಡಿರೋದು. ಈಗ ಅವಳಂತ ಹೆಂಗೆ ಹೇಳ್ತೀಯ? ಹಾಂ, ಯಾರು ಹಿಂಗೆ ಇಂತಾರೆ ಮಾಡ್ಯಾರಂತ ಯಾರನ್ನೂ ನಾನು ನೋಡ್ದಲ್ಲೇ ಮಾಡ್ದಲ್ಲೇ ಹೇಳೋಕ್ಕಾಗಲ್ಲ. ನನಗೂ ಅವಳ ಮೇಲೆ ಕಣಜಿ ಡೌಟು, ಅವಳೇ ಮಾಡಿರ್ಬೇಕು ಅಂತ ನನಗೆ. ನೀವು ಅತ್ತೆ ಹೇಳ್ದಂಗೆ ಅವಳೇ ಮಾಡಿರ್ಬೇಕು ಅಂತ, ಸವಿತಾನೇ ಮಾಡಿರೋದು ಅಂತ ನನಗೆ ಅನುಮಾನ. ಸವಿತಾ ಸವಿತಾ ಗಂಡ ಮಕ್ಕಳು ಎಲ್ಲ ಸೇರ್ಕೊಂಡು ಹಿಂಗೆ ಮಾಡ್ಯಾರ. ಅವಳಿಗೆ ಅತಿ ಆಸೆ ಜಾಸ್ತಿ ಅಪ್ಪ. ಅದಕ್ಕೆ ಮತ್ತೆ ಅವಳು ಇಷ್ಟೊಂದೆಲ್ಲ ಹಿಂಗೆ ಮಾಡ್ತಾ ಇರೋದು ಅವಳು. ನಮ್ಮ ಮ್ಯಾಗ್ಲ ಸೈಡ್ಗೆ ಅಂಗಡಿನೂ ಮಾಡವಳೆ ಇವಾಗ. ಅದಕ್ಕೆ ಮತ್ತೆ ನಮ್ಮ ತೋಟ ಬೆಳೆದು ಇವಾಗ ಅಡಿಕೆನೂ ಕೊಯ್ಕೊಂಡು ಹೋಗಿ ಬಾಳು ಕೊಯ್ಕೊಂಡು ಹೋಗೋಳು. ಅವಳೇ ಕೊಯ್ಕೊಂಡು ಹೋಗಿರೋದು, ಇನ್ಯಾರು ಅಲ್ಲ. ಅದು ಸಿಗಬೇಕು. ಅವಳೇ ಅಂತ ನಮಗೆ ಪ್ರೂವ್ ಆಗಬೇಕು. ಅವಾಗ ಮಾತಾಡ್ತೀನಿ, ಈಗ ಮಾತಾಡಲ್ಲ. ಈಗ ಮಾತಾಡಿರೋ ಈಗಳಪ್ಪೋ ಮಾತಾಡಿರೋ ಮಂಗಾಗುತ್ತೆ. ಸುಮ್ಮನೆ ನೋಡ್ದಲ್ಲೇ ಮಾಡ್ದಲ್ಲೇ ಮಾತಾಡಲ್ಲ. ಸಿಗಿ ಬೀಳ್ತಾರೆ ಒಟ್ಟಿನಲ್ಲಿ. ಯಾರು ಮಾಡ್ಕಿ ಯಾರು ಮಾಡ್ಯವ್ರೆ ಎಂಬುದು ಗೊತ್ತಾಗುತ್ತೆ. ಇಲ್ಲೆಲ್ಲೂ ತಂದಿಲ್ಲ, ತಗೊಂಡೋಗಿ ಮಾರ್ಕೆಟ್ಗೆ ಹಾಕಿ ಬಂದವ್ರಿ. ಇಲ್ಲಿ ತಾಂಬಂದ್ರೆ ಯಾಕೆ ಕೊಟ್ಟು ಗೊತ್ತಾಗುತ್ತೆ ಅಂತ ರಾತ್ರಿ ರಾತ್ರಿ ಹಂಗೆ ತಗೊಂಡೋಗಿ ಎಲ್ಲ ಕೊಟ್ಟು ಯಾರಿಗಾನ ಅಡಿಕೆ ಅಡಿಕೆ ಪಡಿಕೆ ವ್ಯಾಪಾರ ಮಾಡೋರಿಗೆ ಕೊಟ್ಟು ಬಂದವ್ರಿ. ಅದು ಯಾರನ ಒಳಂದೊಳಗೆ ಎಲ್ಲನ ಸಂಚು ಮಾಡ್ಕೊಂಡು ಎಲ್ಲ ಜೊತೆಯಾಗಿ ಮಾಡಿರೋದು ಇದು. ಒಬ್ರು ಮಾಡೋಕ್ಕಾಗಲ್ಲ, ಎಲ್ಲ ಜೊತೆಯಾಗಿ ಮಾಡಿರೋದು. ಒಬ್ರು ಮಾಡೋಕ್ಕಾಗುತ್ತೆ ಅಡಿಕೆ ಕೊಯ್ಕೊಂಬರೋದೆಲ್ಲನ? ಇದಕ್ಕೆಲ್ಲ ತಾನೇ ಟ್ಯಾಕ್ಟ್ರಿ ಪ್ಯಾಕ್ಟ್ರಿ ಬೇಕು ತುಂಬ್ಕೊಂಬರೋಕ್ಕೆ. ಎಲ್ಲ ಬೇಕು. ಎಲ್ಲ ಆಳುಗಳಿಲ್ದಲೇ ಯಾವುದೂ ಆಗಲ್ಲ. ಆಳನ್ನ ಕರ್ಕೊಂಡೋಗಿ ಒಂದು ಕೊಯ್ಯೋಕ್ಕೂ ಒತ್ತಾಕಕ್ಕೂ ಇದಕ್ಕೆಲ್ಲ ಆಳುಗಳಿರ್ಬೇಕು. ಇವತ್ತು ಒಂದು ಅಡಿಕೆ ಆಗೋದು ಒಂದು 2 ಲಕ್ಷ ರೂಪಾಯಿ ಅಡಿಕೆ ಆಗೋದು ಅನಿಸುತ್ತೆ. ಇವಾಗ ನೋಡು, ಇವಾಗ ಹಂಗಲ್ಲ ಅಂದ್ರೂ ದುಡ್ಡು ಒಂದು 2 ಲಕ್ಷ ರೂಪಾಯಿ ವಾಪಸ್ ಕೊಡ್ರಿ ಅಂತಾರೆ ಅವ್ರು. ಇಲ್ಲ ಮುಂದೆ ವರ್ಷಕ್ಕೆ ಮೂರು ಹಾಕ್ರಿ ಅಂತಾರೆ. ನೋಡಮ್ಮ, ಅಡಿಕೆನೂ ಬಿಡಲ್ವಲ್ಲ ಇನ್ನೆಂಥ ಜನ. ಇನ್ನೆಲ್ಲ ಕಳ್ತನ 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 ಅಂದರೆ ಎಲ್ಲ ಬಚ್ಕೊಂಡು ಕಾಪ್ರ ಮಾಡ್ಬೇಕಂದ್ರೆ ಹೆಂಗಾಗುತ್ತಾಯಿ? ಹಾಂ, ಬಿಡು, ಅಡಿಕೆ ಗಿಡ ಇಕ್ಕನು ಹೊಲ್ದಾಗ ಅಡಿಕೆ ಗಿಡ ಇದ್ದಾವೆ ಅಂತೇಳಿ ನೆಚ್ಕೊಂಡು ಅಡಿಕೆ ಗಿಡ ಇಕ್ಕಿರಿ ಹಿಂಗೆ ಮಾಡೋದು ಯಾರ ನಾನು? ಅಯ್ಯೋ ದೇವ್ರೇ, ಎಂತೆಂಥ ಜನ ಇರ್ತಾರೋ, ಏನು ಮಾಡ್ಬೇಕು ಅಂತ ಕಾತ್ಕೊಂಡಿರ್ತಾರೋ ಜನ ಅನಿಸುತ್ತೆ. ನಾವು ಹೋಗಿ ನೋಡ್ತಿದ್ದಂಗೆ ನಮಗೆ ಸಾಕಾತು. ಅನ್ನಿಸ್ ಬಂದ್ರೆ ನಾನು ಅಣ್ಣಗೆ ಫೋನ್ ಮಾಡಿದೆ, ಇಲ್ಲ ಕಣಮ್ಮ ನಾವು ಕೊಯ್ಕೊಂಡು ಹೋಗಿಲ್ಲ ಅಂತ. ನನಗೆ ಇದೇನಪ್ಪ ಇದು ಹಿಂಗಾಗ್ಬಿಡ್ತು ಅಮ್ಮಂಗಾಗ್ಬಿಡ್ತು ಕಣ ಅಜ್ಜಿ. ಹೋಗು. ಅವಳೇ ಮಾಡಿರೋದಂತ ನನಗೆ ಅನುಮಾನ. ಅವಳ ಮೇಲೆ ಅನುಮಾನ ಬಂದೈತೆ ನಮಗೆ. ನೋಡೋಣ. ಯಪ್ಪಗೆ ಹೇಳಿದೀನಿ, ಎಲ್ಲ ತಿಳ್ಕೊಳಪ್ಪ, ಯಾರು ಏನು ಎತ್ತ ಎತ್ತಾಗನ ಮಾತಾಡೋದಿಲ್ಲ. ಯಾರನ್ನ ಯಾರನ್ನ ಕುಡ್ಕೊಂಡು ಪಡ್ಕೊಂಡು ಕರ್ಕೊಂಡೋಗಿ ಕುಡ್ಸಿ ಕೊಯ್ಕೊಂಬರೋದು ಅದು ಮಾಡಿರ್ತಾಳೆ. ಅದು ಯಾರು ಅಂತ ಗೊತ್ತಾಗಬೇಕು. ಒಟ್ಟಿನಲ್ಲಿ ಯಾರನ್ನ ಒಬ್ರು ಸಿಕ್ಕಿರ್ ಸಾಕು ಹಂಗೆ ಹೇಳ ಅಂತಾರೆ ಯಾರನ. ಅದೇ ಮತ್ತೆ ಯಾರನ್ನ ಒಬ್ರು ಸಿಕ್ಕಿರ್ ಸಾಕು ಹೇಳ ಅಂತಾರ. ಏ ಹಂಗಲ್ಲ ಅಂದ್ರೆ ಒಂದು ಐದಾರು ಜನ ಹೋಗಿರ್ತಾರೆ ಅಡಿಕೆ ಕೊಯ್ಯಕ್ಕೆ, ಒಂದು ಐದು ಜನ ಅಂತೂ ಹೋಗಿರ್ತಾರೆ. ಅವಾಗ ಗೊತ್ತಾಗುತ್ತಾಳೆ ನೋಡೋಣ, ಅದು ಯಾರು ಮಾಡಿದ್ರೆ ಏನೋ ಎತ್ತ ಅಂತ ಗೊತ್ತಾಗುತ್ತೆ. ಅಕಸ್ಮಾತ್ ಏನೋ ಅದನ್ನೇ ಹೇಳ್ತೈತೆ, ನಮ್ಮ ಅತ್ತೆನೋ ಅದನ್ನೇ ಹೇಳ್ತೈತೆ, ಆ ಸವಿತಾ ಬಿಟ್ಟರೆ ಏ ಇದನ್ನು ಯಾರೂ ಮಾಡಿಲ್ಲ ಅಂತೇಳಿ ಹೇಳ್ತೈತೆ. ಆದರೆ ನೋಡ್ದಲೆ ಮಾಡ್ದಲೇ ಮಾತಾಡೋಕ್ಕಂತೂ ಆಗಲ್ಲ. ಅದು ಯಾರು ಮಾಡಿದಾರೆ ಏನು ಅಂತ ಸ್ವಲ್ಪ ಸುಳು ಸಿಗಬೇಕು. ಸುಳು ಸಿಕ್ತಾಗ ಮಾತಾಡ್ತೀನಿ. ನಿಜವಾಗ್ಲೂ ಇವತ್ತೊಂದು ಎರಡು ಲಾಸ್ಟ್ನೇ ಕೊಯ್ಲು ಬೇರೆ, ಒಂದು 2 ಲಕ್ಷ ರೂಪಾಯಿ ಅಡಿಕೆ ಹಿಂಗೆ ಮಾಡಿದ್ರೆ ಹೆಂಗೆ ಒಂಥರ ಬೇಜಾರಾದಂಗೆ ಆಗ್ತೈತೆ ಹೋಗತ್ಲ ನಮ್ಗಂತೂ.
ನೋಡ್ತಾ ಇರಿ ಫ್ರೆಂಡ್ಸ್, ಇನ್ನೇನೇನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.